Welcome to Maneoota Cookingchannel. ಇವತ್ತು ನಾವು ಮೈಸೂರು ಬದನೆಕಾಯಿ ಬಳಸಿ ನಮ್ಮ ವಂಗಿಬಾತ್ ಮಾಡೋದು ಹೇಗೆ ನೋಡೋಣ ಬನ್ನಿ. ವಂಗಿಬಾತ್ ಅಂದಾಗ ನಾವು ಮಾಮೂಲಿ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ತುಂಬಾ ಎಣ್ಣೆ ಯೂಸ್ ಮಾಡಿಬಿಟ್ಟು ಬದನೆಕಾಯಿ ಹಾಕ್ತೀವಲ್ವ, ಇದು ಆ ಥರ ಅಲ್ಲ. ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವು ಲಂಚ್ ಬಾಕ್ಸ್ಗೂ ಸಹ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಪ್ಯಾನಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ನಂತರ ಒಂದೆರಡು ಸ್ಪೂನು ತುಪ್ಪ ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ತುಪ್ಪ ಆಪ್ಷನಲ್ಲು, ಹಾಕಲೇಬೇಕು ಅಂತ ಏನೂ ಇಲ್ಲ. ಎಣ್ಣೆ ಕಾದ ನಂತರ ಒಂದು ನಾಲ್ಕು ಮರಾಠಿ ಮೊಗ್ಗು, ಒಂದು ನಾಲ್ಕು ಏಲಕ್ಕಿ, ಒಂದು ಮೂರು ಪಲಾವ್ ಎಲೆ, ನಂತರ ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರಬೇಕು. ಈರುಳ್ಳಿ ಎಲ್ಲ full soft light goldish brown turn ಆಗಬೇಕು. ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನ್ ಹಾಕಿಕೊಳ್ಳಿ. ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಪುದೀನ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪನ್ನ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀವಿ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದೆಲ್ಲನೂ ಎಷ್ಟು ಫ್ರೈ ಆಗುತ್ತೋ ಆವಾಗಲೇ ತುಂಬ ರುಚಿಯಾಗಿ ಬರೋದು. ನಂತರ ಗೋಡಂಬಿನೂ ಸಹ ಆಪ್ಷನಲ್, ಆವಾಗವಾಗ ಅಲ್ಲಿ ತಿನ್ನೋವಾಗ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಂತರ ಇದು ಗ್ರೀನ್ ಕಲರ್ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತ ಇದು. ಇದು ಮೈಸೂರು ಬದನೆಕಾಯಿ ಸಿಗುತ್ತಲ್ವಾ, ಅದನ್ನು ಈ ಥರ ಕಟ್ ಮಾಡಿಬಿಟ್ಟು ಎಣ್ಣೆನ ಇದು ನೀರಲ್ಲಿ ಹಾಕಿಟ್ಟಿದ್ವಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಬದನೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆದ ನಂತರನೇ ನಾವು ವಂಗಿಬಾತ್ ಪೌಡರ್, ನಾವು ಇವತ್ತು GRBದು ಯೂಸ್ ಮಾಡ್ತಾ ಇದ್ದೀವಿ, ವಂಗಿಬಾತ್ ಪೌಡರ್ ಹಾಕಿಕೊಳ್ಳಿ. ನೀವು ಬೇಕಂದರೆ ಮನೆಯಲ್ಲಿರುವ ವಂಗಿಬಾತ್ ಪೌಡ್ರನ್ನು ಯೂಸ್ ಮಾಡ್ಕೊಬೋದು. ಹಾಕ್ಬಿಟ್ಟು ಒಂದೇ ಒಂದು ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕಿ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆ ವಂಗಿಬಾತ್ ಪೌಡರ್ ಹಾಕೋವಾಗ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿರಬೇಕು, ಆವಾಗಲೇ ಹಾಕ್ಕೊಳ್ಳಿ, ಆವಾಗಲೇ ಚೆನ್ನಾಗಿರೋದು. ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೋಡಿ, ಈ ಥರ ಫ್ರೈ ಆದ ನಂತರನೇ ಇದಕ್ಕೆ ಕೊಬ್ಬರಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಕೊಬ್ಬರಿನ ತುರಿದು ಇಟ್ಕೊಂಡಿರಿ. ತುಂಬ ಸಿಂಪಲ್ ಇದು ಮಾಡೋದು, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂದರೆ ಮಾಮೂಲಿ ನಾವು ಬದನೆಕಾಯಿ ಗೊಜ್ಜು ಮಾಡ್ತೀವಿ ನೋಡು, ಅದು
ತುಂಬ ಆಯಿಲ್ ಇರುತ್ತೆ ಅನ್ಸುತ್ತೆ.
ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಉಪ್ಪು ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಯಾವಾಗಲೂ ಒಂದೇ ಥರ ತಿಂಡಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ಮಾಮೂಲಿ ನಾವು 1 ಕಪ್ ರೈಸ್ಗೆ 2 ಕಪ್ಪು ನೀರು ಹಾಕ್ಕೊತೀವಲ್ವ, ಅದೇ ಥರನೇ ಒಂದು ಪಾವು ಅಕ್ಕಿಗೆ 2 ಪಾವು ನೀರು ಹಾಕ್ಕೊಂಡಿದ್ದೀವಿ. ನಂತರ ಇದು ಡ್ರೈ ಕೊಕೊನಟ್ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀವಿ. ಆಮೇಲೆ ಲಾಸ್ಟ್ಗೆ ಗಾರ್ನಿಷ್ಗೆ ಹಾಕ್ಕೊಳಕ್ಕೆ ಇಟ್ಕೊಂಡಿದ್ದೀವಿ. ನಂತರ ಕೊತ್ತಂಬರಿ ಸೊಪ್ಪು ಅಷ್ಟೇ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಲಾಸ್ಟ್ ಗಾರ್ನಿಷ್ಗೆ ಒಂಚೂರು ಇಟ್ಕೊಂಡಿದ್ದೀವಿ.
ಇವೆಲ್ಲ ಕುದಿಬೇಕು. ಮಾಮೂಲಿ ನಾವು ಪಲಾವ್ ಮಾಡ್ಕೊತೀವಲ್ವ, ಅದೇ ಥರನೇ ಕುದಿಬೇಕು. ನಂತರ ಇದು ನಿಂಬೆಹಣ್ಣು, ಅರ್ಧ ಅರ್ಧ ಹೋಳು ನಿಂಬೆಹಣ್ಣನ್ನು ಈ ಥರ ಹಿಂಡ್ಕೊಂಡಿದ್ದೀವಿ. ಹಿಂಡ್ಬಿಟ್ಟು ಇದು ಚೆನ್ನಾಗಿ ಕುದ್ದ ನಂತರ, ನೀರೆಲ್ಲ ಚೆನ್ನಾಗಿ ಕುದ್ದ ನಂತರ ಅಕ್ಕಿಯನ್ನು ಹಾಕಿಕೊಳ್ಳಿ. ಇದು ಕರೆಕ್ಟಾಗಿ ಒಂದು ಹಾಫ್ ಆನ್ ಅವರಲ್ಲಿ ಆಗೋಗುತ್ತೆ. ಇದು ಎಲ್ಲ ಹೆಚ್ಚಿ ಇಟ್ಕೊಂಡ್ಬಿಟ್ರೆ ಫುಲ್ ಹಾಫ್ ಆನ್ ಅವರಲ್ಲಿ ಬೇಗ ಆಗೋಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಹಾಕ್ಕೊಬೋದು, ಇಲ್ಲ ಡಿನ್ನರ್ಗೂ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈಗ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀವಿ. ನೀರೆಲ್ಲ ಈ ಥರ ಕುದ್ದಿದ ನಂತರ ಅಕ್ಕಿಯನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಯಲು ಬಿಡಿ. ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯಲು ಬಿಡಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟೇನೆ ಕುದಿಯಲು ಬಿಡಿ, ಇಲ್ಲ ಓಪನ್ ಲಿಡ್ಡಲ್ಲೇ, ಓಪನ್ ಪ್ಯಾನಲ್ಲೇ ಕುದಿಯಲು ಬಿಡಿ. ನೋಡಿ, ಈ ಥರ ಆಗುತ್ತೆ ಅಷ್ಟೇ. ಡ್ರೈ ವಾಂಗಿಬಾತ್ ಸವಿಯಲು ಸಿದ್ಧ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for.